ದೇವರ ಉತ್ಸವದಲ್ಲಿ ಧರ್ಮಯುದ್ಧ ಶುರುವಾಗೋಗಿದೆ. ವ್ಯಾಪಾರ ವಹಿವಾಟುಗಳಿಗೂ ಕೂಡ ಧರ್ಮ ಸಂಕಟ ಸ್ಟಾರ್ಟ್ ಆಗಿದೆ. ಇದು ಇವತ್ತಿಂದ ಅಲ್ಲ. ಒಂದು ರೀತಿ ಕರ್ನಾಟಕ ಈ ಧರ್ಮ ಯುದ್ಧದ ನಡುವಿನ, ಧರ್ಮ ದಂಗಲ್ ನಡುವಿನ ಲ್ಯಾಬ್ರೇಟರಿ ಥರ ಆಗೋಗಿದೆ ಕಳೆದ ಒಂದೆರಡು ಮೂರು ವರ್ಷದಿಂದ. ಯಾಕೆ ಅಂತ ನನಗೂ ಅರ್ಥ ಆಗ್ತಾ ಇಲ್ಲ. ವ್ಯಾಪಾರ ವಹಿವಾಟುಗಳಿಗೂ ಕೂಡ ಧರ್ಮ ಸಂಕಟ ಸ್ಟಾರ್ಟ್ ಆಯ್ತು. ಸಿದ್ದೇಶ್ವರ ದೇವರ ಜಾತ್ರೆಯಲ್ಲಿ ಮತ್ತೆ ಧರ್ಮದಂಗಲ್ಲ. ಬಹಳ ದೊಡ್ಡ ಜಾತ್ರೆ ಅದು. ಹಿಂದೂ ಏತರರಿಗೆ, ಅಂದ್ರೆ ಯಾರು ಹಿಂದೂಗಳಲ್ಲ ಅವ್ರಿಗೆ ಅವಕಾಶ ಮಾಡಿಕೊಡ್ಬಾರ್ದು ವ್ಯಾಪಾರ ಮಾಡೋದಕ್ಕೆ. ಶ್ರೀರಾಮ ಸೇನೆ ಕಾರ್ಯಕರ್ತರು ಈ ರೀತಿ ಪಟ್ಟು ಹಿಡಿದು ಕೂತ್ಕೊಂಡಿದ್ದಾರೆ. ವಿಜಯಪುರದ ಸಿದ್ದೇಶ್ವರ ದೇವರ ಜಾತ್ರೆಯಲ್ಲಿ ಅವಕಾಶ ಬೇಡ, ಹಿಂದೂ ವ್ಯಾಪಾರಿಗಳಿಗೆ ಮಾತ್ರನೇ ಅವಕಾಶ ಕಲ್ಪಿಸಬೇಕು, ಬೇರೆಯವರಿಗೆ ಅವಕಾಶ ಕೊಡಬಾರ್ದು, ಹೀಗೆ ಮನವಿ ಮಾಡುವುದಕ್ಕೆ ನಿರ್ಧಾರವನ್ನು ಮಾಡಿದ್ದಾರೆ. ಸಿದ್ದೇಶ್ವರ ಸಂಸ್ಥೆ ಅಧ್ಯಕ್ಷರು ಹಾಗೂ ಶಾಸಕ ಯತ್ನಾಳ್ಗೆ ಮನವಿಯನ್ನು ಮಾಡಿಕೊಂಡಿದ್ದಾರೆ. ಕಳೆದ ಬಾರಿ ಮನವಿಯನ್ನು ಮಾಡಿಕೊಂಡಿದ್ರು ಶ್ರೀರಾಮ ಸೇನೆಯ ಕಾರ್ಯಕರ್ತರು, ವ್ಯಾಪಾರ ವಹಿವಾಟು ಅಂಗಡಿಗಳಿಗೆ ಬೇರೆಯವರು ಬರಬಾರ್ದು ಅಂತ. ಮುತಾಲಿಕರು ಮಾತನಾಡ್ತಾರೆ. ಮುತಾಲಿಕರೇ, ಚಂದನ್ ಶರ್ಮಾ ಮಾತನಾಡ್ತಾ ಇದ್ದೀನಿ. ನಮಸ್ಕಾರ.
ನಮಸ್ಕಾರ
ಮುತಾಲಿಕರೇ, ಈಗ ಸಿದ್ದೇಶ್ವರ ಜಾತ್ರೆಯಲ್ಲಿ ಹಿಂದೂಗಳಿಗೆ ಬಿಟ್ಟು ಬೇರೆಯವರಿಗೆ ವ್ಯಾಪಾರಕ್ಕೆ ಅವಕಾಶ ಇಲ್ಲ, ಶ್ರೀರಾಮ ಸೇನೆ ಈ ರೀತಿ ಒಂದು ಕಾನೂನು ತನ್ನಿ, ಈ ರೀತಿ ಒಂದು ಮಾಡಿ ಅನ್ನುವ ಮನವಿ ಯಾಕೆ, ಏನು ಎತ್ತ?
ಇದು ಸರಿಯಾದಂಥ ನಿರ್ಣಯ ಮತ್ತು ನಾನು ಅಲ್ಲಿ ಜಿಲ್ಲಾ ಅಧ್ಯಕ್ಷನಿಗೆ ಕೊಟ್ಟಂತ ಮನವಿಯನ್ನ ಸ್ವಾಗತ ಮಾಡ್ತಾ ಇದ್ದೀನಿ. ಕಾರಣ ಇಷ್ಟೇ, ಮುಸ್ಲಿಮರು ಏಕ ದೇವೋಪಾಸನೆ ಅಂತ ಹೇಳಿ ಒಬ್ಬನೇ ಒಬ್ಬ ದೇವರನ್ನ ಉಪಾಸನೆ ಮಾಡುವಂಥವ್ರು. ಸೊ ಬೇರೆ ದೇವರನ್ನು ಒಪ್ಪಲ್ಲ. ಸೊ ಈ ಸಂದರ್ಭದಲ್ಲಿ ಬೇರೆ ದೇವರ ಜಾತ್ರೆಗೆ ಬೇರೆ ದೇವರು ಬೇಡ, ಪೂಜೆ ಬೇಡ, ಜಾತ್ರೆಯಲ್ಲಿ ಲಾಭ ಮಾತ್ರ ಬೇಕು ಅಂತನ್ನುವಂಥದ್ದು ಇದು ಒಂದು. ಇನ್ನು ಎರಡನೇದು, ಇಲ್ಲಿವರೆಗೆ ನಾವು ಪೂಜೆ ಮಾಡ್ತಾ ಇರುವಂತ ಗೋವನ್ನ ನಾವು ಕತ್ತರಿಸಿ ತಿನ್ನೋದು, ನಾವು ಗೋಮಾಂಸ ಸ್ವೀಕಾರ ಮಾಡೋರು ಅಂತ ಅನ್ನುವಂಥವ್ರಿಗೆ ನಮ್ಮ ಪವಿತ್ರ ಸಿದ್ದೇಶ್ವರ ಜಾತ್ರೆ ಅಥವಾ ಯಾವುದೇ ಜಾತ್ರೆಯಲ್ಲಿ ನಮ್ಮ ದೇವಸ್ಥಾನದ ಆವರಣದಲ್ಲಿ ಈ ರೀತಿ ಗೋಮಾಂಸ ತಿನ್ನುವಂಥವ್ರಿಗೆ ಅವಕಾಶ ಇಲ್ಲ. ಸೊ ಅಂತಹ ಇವರಿಗೆ ಈ ರೀತಿಯ ನಿರ್ಣಯವನ್ನ ನಾವು ತಗೊಂಡಿದ್ದು ಸರಿಯಾದಿದೆ ಮತ್ತು ಇದು ಪಾಲನೆ ಆಗಬೇಕು ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ. ಈಗ ಹೆಂಗೆ ಅವ್ರದ್ದು ಫತ್ವಾ ಹೊರಡಿಸ್ತಾರೆ, ಅದೇ ಮಾದರಿಯಲ್ಲೇ ನಮ್ದು ಧರ್ಮದ ಆಜ್ಞೆ ಇದು, ಧರ್ಮದ ಸೂಚನೆ ಇದು. ಸೊ ಆ ಹಿನ್ನೆಲೆಯಲ್ಲಿ ಹೋದ ಸಲ ಕೊಟ್ಟಿದ್ರು, ಆದ್ರೆ ಅದು ಎಲ್ಲೋ ವ್ಯತ್ಯಾಸ ಆಯ್ತು. ಈ ಸಲ ನಿಶ್ಚಿತವಾಗಿ ಅಲ್ಲಿಯ ಅಧ್ಯಕ್ಷರಾದಂತ ಬಸನಗೌಡ ಪಾಟೀಲ್ ಅವರು, ಯತ್ನಾಳ್ ಅವರು ನಿಶ್ಚಿತವಾಗಿ ಈ ನಿರ್ಣಯವನ್ನು ತಗೊಳ್ತಾರೆ ಮತ್ತು ಪಾಲಿಸ್ತಾರೆ ಅಂತನ್ನುವಂಥದ್ದು ವಿಶ್ವಾಸ ಇದೆ.
ಎಷ್ಟೋ ಕಡೆಗಳಲ್ಲಿ ಹಿಂದೂಗಳು ಮತ್ತು ಮುಸಲ್ಮಾನರು ಇಬ್ಬರೂ ಸೇರಿ ಮೊಹರಂ ಮಾಡೋದನ್ನು ನಾವು ಗಮನಿಸಿದ್ದೀವಿ. ಮತ್ತೊಂದು ಗಣೇಶನ ಹಬ್ಬ ಬಂದಾಗ ಮುಸಲ್ಮಾನರು ಕೂಡ ಗಣೇಶ ಹಬ್ಬವನ್ನು ಅತ್ಯಂತ ವಿಜೃಂಭಣೆಯಿಂದ ಪಾಲಿಸೋದನ್ನು ನೋಡಿದ್ದೀವಿ. ಹಾಗಾದರೆ ಗೋವುಗಳನ್ನು ರಕ್ಷಣೆ ಮಾಡುವ ಮುಸಲ್ಮಾನರು ಮತ್ತು ಬೇರೆ ಬೇರೆ ದೇವರುಗಳನ್ನು ನಂಬಬಹುದಾದ ಮುಸಲ್ಮಾನರು ನಾಳೆ ಇಲ್ಲಿ ಜಾತ್ರೆಯಲ್ಲಿ ವ್ಯಾಪಾರ ಮಾಡ್ಬೋದಾ?
ಇಲ್ಲ, ನಾವು ಗೋಮಾಂಸ ತಿನ್ನೋಲ್ಲ.
ಅಲ್ಲ, ನಿಮ್ಮ ಕಂಡೀಷನ್ ಅದೇ ಅಲ್ವಾ? ನಿಮ್ಮ ಕಂಡೀಷನ್ ಅದೇ.
ನಾನು ಅದನ್ನೇ ಹೇಳೋದು, ಗೋಮಾಂಸ ನಾವು
ಅದೇ ಏಕದೇವೋಪಾಸನೆ ಮಾಡ್ತಾರೆ, ಹಾಗಾಗಿ ನಮ್ಮ ದೇವರನ್ನ ನಂಬಲ್ಲ, ಪರ್ಮಿಷನ್ ಇಲ್ಲ. ಗೋವುಗಳನ್ನು ಭಕ್ಷಣೆ ಮಾಡ್ತಾರೆ.
ಈಗ
ಈಗ ನಾನು ಕೂಡ ಗೋವು ಪಾಲಕನೇ, ನನಗೂ ಗೋವುಗಳಂದ್ರೆ ಬಹಳ ಇಷ್ಟ. ಆದರೆ ಗೋವುಗಳನ್ನು ರಕ್ಷಿಸುವ ಒಬ್ಬ ಮುಸಲ್ಮಾನ ಅಥವಾ ಎಲ್ಲವನ್ನೂ ನಾನು ಸಮಧರ್ಮವಾಗಿ ನೋಡ್ತೇನೆ, ಜಾತ್ಯತೀತವಾಗಿ ನೋಡ್ತೀವಿ ಅನ್ನುವ ಒಬ್ಬ ಮುಸಲ್ಮಾನ, ಬಹಳ ಜನ ಇರ್ತಾರೆ ಆ ಥರ, ಅವರು ಬಂದು ವ್ಯಾಪಾರ ಮಾಡ್ಬೋದಾ?
ಇಲ್ಲ, ಅದು ನೀವು ಬಹಳ ಜನ ಅಂತ ಹೇಳಿದ್ರಲ್ಲ, ಬಹಳ ಜನ ಇರೋಲ್ಲ, ಬಹಳ ವಿರಳ ಜನ ಇರ್ತಾರೆ, ಬಹಳ ಕಡಿಮೆ ಜನ ಇರ್ತಾರೆ.
You have not counted. ಆ ವಿರಳ ಜನರೇ ಇರಲಿ, ಆ ವಿರಳ ಜನರೇ ಇರಲಿ, ವಿರಳ ಜನ ಬಂದು ವ್ಯಾಪಾರ ಮಾಡ್ಬೋದಾ?
ಅಲ್ಲಲ್ಲ, ಅದನ್ನೇ ಹೇಳ್ತೀನಿ. ಆ ವಿರಳ ಜನ ಯಾರು ಗೋಮಾಂಸ ತಿನ್ನೋದಲ್ಲ, ಗೋರಕ್ಷಣೆ ಮಾಡ್ತೀವಿ ನಾವು, ಎಲ್ಲಾ ಧರ್ಮ ಒಂದೇ, ನಮಗೆ ಎಲ್ಲಾ ದೇವರುಗಳು ಒಂದೇ ಅಂತ ಹೇಳುವಂತವ್ರು ಮುಸ್ಲಿಮರ ಸಮಾಜದಲ್ಲಿ ಸ್ವೀಕಾರ ಮಾಡ್ಕೊಳ್ಳೋದೇ ಇಲ್ಲ.
ಹ್ಮ್
ಅವರನ್ನ ಫತ್ವಾ ಹೊಡಿಸಿ ಅವನ್ನ ಬಹಿಷ್ಕಾರ ಮಾಡ್ತಾರೆ.
ಹ್ಮ್
ಸೊ ಅವರು ಓಪನ್ ಆಗಿ ಅದನ್ನ ಹೇಳಿ ನಮ್ಮ ಜಾತ್ರೆಯಲ್ಲಿ ಉತ್ಸವದಲ್ಲಿ ಭಾಗವಹಿಸಬಹುದು.
ಹ್ಮ್ ಹ್ಮ್. ಮಾತಾಡೋಣ ಮುತಾಲಿಕರೇ, ಇದು ಅಪ್ಡೇಟೆಡ್ ಬುಲೆಟಿನ್ ಆಗಿರೋದ್ರಿಂದ ಭಾಳ ವಿಷಯಗಳು ನಿಮ್ಮ ಹತ್ರ ಚರ್ಚೆ ಮಾಡ್ಬೇಕು, ನಾನು ಮಾಡ್ತೀನಿ ಮುಂದಿನ ಹಂತಗಳಲ್ಲಿ.
Yes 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 yes.
Thank you.